ನಮಸ್ಕಾರ ವೀಕ್ಷಕರೇ, ವಿಶೇಷ ನೇರ ಪ್ರಸಾರ ಜ್ಯೋತಿಷ್ಯ ಕಾರ್ಯಕ್ರಮ ಬೃಹತ್ ಜಾತಕಂಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಮಂಜುರಿ ಹೊಂಬಾಳಿ. ಎಂದಿನಂತೆ ಈ ದಿನವೂ ಕೂಡ ಎಲ್ಲದ ಪಂಚಾಂಗ ವಿಚಾರಗಳನ್ನು ಜೊತೆಗೆ ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ಹಾಗೆಯೇ ಧಾರ್ಮಿಕ ಚಿಂತನೆಯ ವಿಚಾರಗಳನ್ನು ತಿಳಿಸಿಕೊಡ್ಲಿಕ್ಕೆ ಧಾರ್ಮಿಕ ಚಿಂತಕರು, ಖ್ಯಾತ ಜ್ಯೋತಿಷಿಗಳು ಆಚಾರ್ಯ ಗುರೂಜಿಯವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಅಸ್ಮದ್ಗುರುಭ್ಯೋ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋರ್ಭೂಯೋ ನಮಾಮ್ಯಹಂ. ಮನೋಜವನ್ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾನ್ ವರಿಷ್ಠಂ ವಾತಾತ್ಮನನ್ ವಾನರಯೂಥ ಮುಖ್ಯಂ ಶ್ರೀರಾಮಧೂತಂ ಶಿರಸಾ ನಮಾಮಿ. ಜೈ ಶ್ರೀಮನ್ನಾರಾಯಣ.
ವೀಕ್ಷಕರೇ, ಮೊದಲನೆಯದಾಗಿ ಈ ದಿನದ ಪಂಚಾಂಗವನ್ನ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ, ಇಂದಿನ ಪಂಚಾಂಗದ ವಿಚಾರ ಹೇಗಿದೆ?
ನೋಡಿ, ಎಂದಿನಂತೆ ದಿನವೂ ಕೂಡ ನಾವು ಪಂಚಾಂಗಗಳ ಪರಿಜ್ಞಾನ ನಮಗೆ ಇರಬೇಕು ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಅಂದರೆ ಪಂಚಾಂಗಗಳನ್ನು ತಿಳ್ಕೋಬೇಕು. ಈ ದಿನದ ತಿಥಿರ್ವಿಷ್ಣುಸ್ತದಾವಾರೋ ನಕ್ಷತ್ರಂ ವಿಷ್ಣುರೇವಚ ಯೋಗಶ್ಚ ಕರ್ಣಂ ಚೈವ ಸರ್ವಂ ವಿಷ್ಣುಮಯಂ ಜಗತ್ತು. ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರ್ಣಗಳನ್ನು ನಾವು ಪಂಚಾಂಗಗಳು ಅಂತ ಹೇಳುವಂಥದ್ದು. ಯಾರೆಲ್ಲ ಪ್ರಾತಃ ಕಾಲಗಳಲ್ಲಿ ಈ ಪಂಚಾಂಗಗಳನ್ನು ಶ್ರವಣವನ್ನು ಮಾಡ್ತಾರೆ, ಈ ಪಂಚಾಂಗಗಳನ್ನು ಪಠಣವನ್ನು ಮಾಡ್ತಾರೆ, ಅವರಿಗೆ ಅನೇಕ ಫಲ ಸಿಗುತ್ತೆ. ಆ ದಿನ ಕೂಡ ಅಭಿವೃದ್ಧಿಯಾಗುತ್ತೆ. ಅಂದುಕೊಂಡಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕೂಡ ಪಡಿಬೋದು. ಈ ದಿನದ ಪಂಚಾಂಗವನ್ನು ನೋಡೋಣ. ಈ ದಿನ ವಿಶ್ವವಸುನಾಮ ಸಂವತ್ಸರ ಇರುವಂಥದ್ದು. ವಿಶ್ವವಸುನಾಮ ಸಂವತ್ಸರ ಉತ್ತರಾಯಣ ಗ್ರೀಷ್ಮ ಋತು ಆಷಾಢ ಮಾಸ. ನೋಡಿ, ಆಷಾಢ ಮಾಸದ ಪ್ರಥಮ ದಿವಸ ಇವತ್ತು. ಗ್ರೀಷ್ಮ ಋತುವಿನ ಆಷಾಢ ಮಾಸ ಪ್ರಾರಂಭ ಆಗ್ತಾ ಇದೆ. ಪ್ರತಿಪತ್ ಅಂತ ಕರಿತೀವಿ. ಪ್ರಥಮ ದಿವಸ ಇವತ್ತು ವಿಶೇಷವಾಗಿರುವಂಥದ್ದು. ಬೃಹಸ್ಪತಿ ವಾರ ಅಂದರೆ ಗುರುವಾರ ಬಂದಿರುವಂಥದ್ದು. ಆರಿದ್ರ ನಕ್ಷತ್ರ ಧ್ರುವಯೋಗ ಭವಕರಣವನ್ನು ಕೂಡ ನಾವು ಈ ಪಂಚಾಂಗಗಳಲ್ಲಿ ತಿಳ್ಕೊಬೋದು. ಇದರೊಟ್ಟಿಗೆ ಈ ದಿನದ ರಾಹುಕಾಲ ಮತ್ತು ಯಮಗಂಡ ಕಾಲಗಳನ್ನು ಕೂಡ ತಿಳ್ಕೊಬೇಕಾಗುತ್ತೆ. ಯಾಕಂದರೆ ಯಾವುದೇ ಒಂದು ರಾಹುಕಾಲಗಳಲ್ಲಿ ಆಗಲಿ ಅಥವಾ ಯಮಗಂಡ ಕಾಲಗಳಲ್ಲಿ ಆಗಲಿ ನಾವು ಯಾವುದೇ ಶುಭ ಪ್ರಯಾಣಗಳನ್ನು ಅಥವಾ ಶುಭ ಕಾರ್ಯಗಳನ್ನು ಪ್ರಾರಂಭ ಮಾಡಬಾರದು ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ಈ ದಿನದ ರಾಹುಕಾಲ ಮಧ್ಯಾಹ್ನ ಒಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಮೂರು ಗಂಟೆ ಮೂವತ್ತಾರು ನಿಮಿಷದವರೆಗೆ ಈ ದಿನ ನಾವು ರಾಹುಕಾಲವನ್ನು ನೋಡ್ಬೋದು. ಇನ್ನು ಯಮಗಂಡ ಕಾಲ ಐದು ಗಂಟೆ ಐವತ್ತಾರು ನಿಮಿಷದಿಂದ ಏಳು ಗಂಟೆ ಮೂವತ್ತ ಮೂರು ನಿಮಿಷದವರೆಗೆ ಈ ದಿನ ಯಮಗಂಡ ಕಾಲವನ್ನು ನೋಡ್ಬೋದು. ಇನ್ನು ಗುಳಿಕ ಕಾಲ ಒಂಬತ್ತು ಗಂಟೆ ಒಂಬತ್ತು ನಿಮಿಷದಿಂದ ಹತ್ತು ಗಂಟೆ ನಲವತ್ತ ಆರು ನಿಮಿಷದವರೆಗೆ ಈ ದಿನ ಗುಳಿಕ ಕಾಲವನ್ನು ಕೂಡ ತಿಳ್ಕೋಬೋದು. ಇನ್ನು ಬ್ರಾಹ್ಮಿ ಮುಹೂರ್ತ ತುಂಬ ವಿಶೇಷವಾಗಿರುವಂತಹ ಸಮಯ. ಬ್ರಾಹ್ಮಿ ಮುಹೂರ್ತ ಜಪ ತಪ ಹೋಮ ಹವನಾದಿಗಳನ್ನು ಮಾಡ್ಕೊಳ್ಲಿಕ್ಕೆ ಅಥವಾ ಮಂತ್ರ ಜಪ ಸಿದ್ಧಿ ಮಾಡ್ಕೊಳ್ಲಿಕ್ಕೂ ಕೂಡ ಈ ಒಂದು ಸಮಯ ತುಂಬ ಪ್ರಶಸ್ತವಾಗಿರುತ್ತೆ ಬ್ರಾಹ್ಮಿ ಮುಹೂರ್ತ. ಈ ದಿನದ ನಾಲ್ಕು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷದಿಂದ ಐದು ಗಂಟೆ ಹನ್ನೆರಡು ನಿಮಿಷದವರೆಗೆ ಈ ದಿನ ನಾವು ಬ್ರಾಹ್ಮಿ ಮುಹೂರ್ತವನ್ನು ನೋಡ್ಬೋದು. ಇನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತಮ. ಈ ದಿನ ಸೂರ್ಯೋದಯ ಬೆಳಿಗ್ಗೆ ಐದು ಗಂಟೆ ಐವತ್ತಾರು ನಿಮಿಷಕ್ಕೆ ಸೂರ್ಯೋದಯವಾದರೆ ಸಂಜೆ ಸೂರ್ಯಾಸ್ತಮ ಆರು ಗಂಟೆ ನಲವತ್ತ ಒಂಬತ್ತು ನಿಮಿಷಕ್ಕೆ ಈ ದಿನ ಸೂರ್ಯ ಅಸ್ತಮವಾಗುವುದನ್ನು ಕೂಡ ನಾವು ನೋಡಬಹುದಾಗಿದೆ.
ವೀಕ್ಷಕರೇ, ಪಂಚಾಂಗದ ವಿಚಾರಗಳನ್ನು ಗುರುಗಳು ತಿಳಿಸಿಕೊಟ್ಟಿದ್ದಾರೆ. ಈಗ ದ್ವಾದಶ ರಾಶಿಗಳ ಫಲಾನುಫಲಗಳು ಈ ದಿನ ಹೇಗಿದೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಜೊತೆಗೆ ಕಾರ್ಯಕ್ರಮದಲ್ಲಿ ನೀವು ಕೂಡ ಕರೆ ಮಾಡಬಹುದು. ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಗುರುಗಳ ಬಳಿ ಪರಿಹಾರವನ್ನ ಕಂಡುಕೊಳ್ಳಬಹುದು. ಕರೆ ಮಾಡಿದಾಗ ನೀವು ಹುಟ್ಟಿದ ಸ್ಥಳ, ಹುಟ್ಟಿದ ಸಮಯ ಮತ್ತು ಹುಟ್ಟಿದ ರಾಶಿ ನಕ್ಷತ್ರಗಳನ್ನು ತಿಳಿಸಬೇಕಾಗತ್ತೆ. ಇದೀಗ ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ನೋಡಿ, ಈ ದಿನ ತುಂಬ ವಿಶೇಷವಾಗಿರುವಂತಹ ದಿನ ಬೃಹಸ್ಪತಿ ಅಂದರೆ ಗುರುವಾರ. ಇವತ್ತು ಯಾರೆಲ್ಲ ಇವತ್ತು ಆಷಾಢ ಪ್ರಾರಂಭ ಆಗ್ತಿರೋದ್ರಿಂದ ಗುರುಗಳನ್ನು, ತಮ್ಮ ತಮ್ಮ ಗುರುಗಳನ್ನು ನೆನೆಸ್ಕೊಳ್ಳುವಂಥದ್ದು, ಪೂಜೆ ಮಾಡುವಂಥದ್ದು, ಅವರಿಂದ ಆಶೀರ್ವಾದ ಪಡೆದುಕೊಳ್ಳುವಂಥದ್ದು ಮಾಡಿದಾಗ ಏನಾಗುತ್ತೆ, ಆ ಗುರುಬಲದಿಂದ ಅನೇಕ ಅಭಿವೃದ್ಧಿಗಳನ್ನು ಪಡ್ಕೊಳ್ಬೋದು. ಇನ್ನು ಈ ಗ್ರಹಚಾರ ಫಲವಾಗಿ ಗ್ರಹಗಳ ಒಂದು ವಿಚಾರವನ್ನು ಮಾತಾಡ್ತಾ ಇರ್ತೀವಿ. ದಿನನಿತ್ಯವೂ ಕೂಡ ಒಂದೊಂದು ಗ್ರಹಗಳ ಬಗ್ಗೆ ನಾನು ತಿಳಿಸ್ಕೊಡ್ತಾ ಬರ್ತೇನೆ. ಇವತ್ತು ಬುಧಗ್ರಹದ ಒಂದು ವಿಶೇಷತೆಗಳನ್ನು ಅಥವಾ ಬುಧಗ್ರಹ ಏನಾದರೂ ಜಾತಕ ರೀತಿಯ ನೀಚ ಸ್ಥಾನದಾಗ ಬಂದಾಗ ಏನೆಲ್ಲ ತೊಂದರೆಗಳನ್ನ ಅನುಭವಿಸ್ತೀವಿ ಅಥವಾ ಅದು ಅದಕ್ಕೆ ಏನೆಲ್ಲ ಪರಿಹಾರಗಳು ಮಾಡ್ಕೊಳ್ಬೋದು, ಅದೆಲ್ಲವನ್ನು ಕೂಡ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಇನ್ನು ದ್ವಾದಶ ರಾಶಿಗಳು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಮತ್ತು ಮೀನರಾಶಿಗಳು. ಈ ಹನ್ನೆರಡು ರಾಶಿಗಳ ಫಲಾನುಫಲಗಳು ನೋಡೋಣ. ಪ್ರಥಮ ರಾಶಿ ಮೇಷರಾಶಿ. ಈ ದಿನ ಮೇಷರಾಶಿಯವರಿಗೆ ವ್ಯಾಪಾರಿಗಳಿಗೆ ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯಲಿದೆ ಅಂತ ಹೇಳ್ತಾ ಇದ್ರು. ನೋಡಿ, ಯಾರೆಲ್ಲ ಮೇಷರಾಶಿಗಳಿದ್ದೀರಾ ನೋಡಿ, ಒಳ್ಳೆ ವಿಚಾರ ಇವತ್ತು. ವ್ಯಾಪಾರಿಗಳು ಯಾರೆಲ್ಲ ಇರ್ತೀರಾ ನೋಡಿ, ಶ್ರಮಕ್ಕೆ ತಕ್ಕಂತಹ ಪ್ರತಿಫಲವನ್ನು ಇವತ್ತು ದಿನ ನೀವು ಅಪೇಕ್ಷೆ ಮಾಡ್ಬೋದು. ಕೆಲವೊಬ್ಬರು ತುಂಬಾ ಕಷ್ಟಪಟ್ಟು ಕೆಲಸ ಕಾರ್ಯಗಳು ಮಾಡ್ಕೊಳ್ತಾ ಇರ್ತೀರಾ. ಅದೇ ರೀತಿ ವ್ಯಾಪಾರ ಕೂಡ ಚೆನ್ನಾಗಿ ಆಗ್ತಾ ಇರುತ್ತೆ, ಆದರೆ ಲಾಭಾಂಶ ಕಡಿಮೆ ಆಗ್ತಾ ಇರುವಂಥದ್ದು ಅಥವಾ ವ್ಯಾಪ ವ್ಯಾಪಾರದಲ್ಲಿ ನಷ್ಟ ಹೋಗ್ತಾ ಇರುವಂಥದ್ದು ಏನಾದ್ರೆ ಇದೇನಾದರೂ ಇತ್ತು ಅಂತಂದ್ರೆ ನೋಡಿ, ಇವತ್ತು ಒಳ್ಳೆಯ ಶುಭ ಫಲ ಇರುವಂಥದ್ದು. ನಿಮ್ಮ ವ್ಯಾಪಾರಿಗಳು ಯಾರೆಲ್ಲ ಇರ್ತೀರಾ ನೋಡಿ, ಎಷ್ಟು ನೀವು ಕಷ್ಟಪಡ್ತೀರಾ ಅಷ್ಟು ಲಾಭಾಂಶವನ್ನು ಕೂಡ ಈ ದಿನ ಪಡ್ಕೊಳ್ಬೋದು ಅಂತ ಹೇಳ್ತಾ ಇದೆ. ನಿಮಗೆ ಹೊಸ ಯೋಜನೆಗಳು ಮತ್ತು ನಿಮ್ಮ ಕುಟುಂಬ ಸದಸ್ಯರೊಂದಿಗಿನ ಸಂಬಂಧ ಕೂಡ ಹೆಚ್ಚು ಬಲಗೊಳ್ಳುತ್ತೆ ಅಂತ ಹೇಳ್ತಾ ಇದೆ ಇವತ್ತು. ಯಾಕಂದ್ರೆ ಒಳ್ಳೆ ವಿಚಾರ ಅಲ್ವಾ, ಇವತ್ತು ಗುರುವಾರ ಆಗಿರೋದ್ರಿಂದ ಏನಾದರೂ ಹೊಸದಾಗಿ ಯೋಜನೆಗಳನ್ನು ನೀವು ಸ್ಥಾಪಿ ಸ್ಥಾಪನೆ ಮಾಡಲಿಕ್ಕಾಗಲಿ ತುಂಬ ಶುಭ ದಿನ ಅಂತ ಹೇಳ್ತಾ ಇದೆ. ಇದರೊಟ್ಟಿಗೆ ನಿಮ್ಮ ಕುಟುಂಬದವರೊಂದಿಗಿನ ಸಂಬಂಧ ಬಲಗೊಳ್ಳುತ್ತೆ ಅಂತ. ಹಾಗಾಗಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಇವತ್ತು ಮನೆಯಲ್ಲಿ ಕುಟುಂಬದವರ ಜೊತೆ ಇರುವಂಥದ್ದು ಅಥವಾ ಕುಟುಂಬದವರ ಜೊತೆ ಮಾತುಕತೆ ಅಥವಾ ಹಿಂದೆ ಆಗಿರುವಂತಹ ಯಾವುದೋ ಒಂದು ಕೆಲವೊಂದು ತೊಂದರೆಗಳಿಂದ ಮುಕ್ತಿ ಪಡೆಯಲಿಕ್ಕೂ ಕೂಡ ಅಥವಾ ಭಿನ್ನಾಭಿಪ್ರಾಯಗಳನ್ನು ಬಲಗೊಳಿಸ್ಕೊಳ್ಳಿಕ್ಕೆ ತುಂಬ ವಿಶೇಷವಾಗಿರುತ್ತೆ ಈ ದಿನ ಮೇಷರಾಶಿಯವರಿಗೆ. ಇನ್ನು ವೃಷಭ ರಾಶಿಯವರಿಗೆ ನೋಡೋಣ. ಈ ದಿನ ವೃಷಭ ರಾಶಿಯವರಿಗೆ ನಿಮ್ಮ ಹಳೆಯ ಸ್ನೇಹಿತರನ್ನು ಭೇಟಿ ಮಾಡುವ ಸಾಧ್ಯತೆಗಳಿವೆ ಅಂತ ಹೇಳ್ತಾ ಇದ್ದಾರೆ. ಯಾರೆಲ್ಲ ವೃಷಭ ವೃಷಭ ರಾಶಿಗಳಿದ್ದೀರಾ ನೋಡಿ, ಇವತ್ತು ಒಂದು ನಿಮ್ಮ ನಿಮ್ಮ ಹಳೆಯ ಸ್ನೇಹಿತರು ಯಾರು ತುಂಬ ಇಷ್ಟ ಮಿತ್ರರು ಇರ್ತಾರೆ, ಅವ್ರನ್ನ ಭೇಟಿ ಮಾಡೋ ಅವಕಾಶ ಏನಾದರೂ ಇತ್ತು ಅಂತಂದ್ರೆ ಇವತ್ತು ಹೋಗಿ ಏನೊಂದು ಅನುಕೂಲಗಳಾಗ್ಬೋದು. ಇನ್ನು ಈ ತರಕಾರಿಗಳ ಬಗ್ಗೆ ಅಥವಾ ಸೊಪ್ಪುಗಳ ಬಗ್ಗೆ ನೀವು ಸ್ವಲ್ಪ ಗಮನವನ್ನು ಕೊಡಬೇಕು ಅಂತೇಳಿ ಅದರ ಸೇವನೆ ಮಾಡುವತ್ತ ಕೆಲವೊಂದು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ ಅಂಥವ್ರು ನೋಡಿ ಇವತ್ತು ಈ ತರಕಾರಿಗಳನ್ನು ತಿನ್ನುವಂಥದ್ದು ಅಥವಾ ಆ ಸೊಪ್ಪುಗಳನ್ನು ತಗೊಳ್ಳುವಂಥದ್ದು ಇದೆಲ್ಲ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ ಜಾತಕ ಫಲದಲ್ಲಿರುವಂಥದ್ದು. ಹಾಗಾಗಿ ಸ್ವಲ್ಪ ಊಟದ ವಿಚಾರವಾಗಿ ಗಮನವನ್ನು ಕೊಡಬೇಕು ಅಂತ ಹೇಳ್ತಾ ಇದೆ. ಯಾವುದೋ ಒಂದು ಆರೋಗ್ಯ ಸಮಸ್ಯೆ ಕಾಡ್ತಾ ಇರುತ್ತೆ, ಕೆಲವೊಬ್ಬರಿಗೆ ಊಟದಲ್ಲಿ ಏನೋ ತೊಂದರೆಗಳಾಗಿರುತ್ತೆ, ಅವೆಲ್ಲವಕ್ಕೂ ಕೂಡ ಈ ದಿನ ಪರಿಹಾರ ಮಾಡ್ಕೊಳ್ಳಿಕ್ಕೆ ಶುಭ ದಿನ ಅಂತ ಹೇಳ್ತಾ ಇದೆ ವೃಷಭ ರಾಶಿಯವ್ರಿಗೆ. ಇನ್ನು ಹೊಸ ಹೂಡಿಕೆ ಬಗ್ಗೆ ಹೆಚ್ಚು ಆಲೋಚನೆ ಕೂಡ ಮಾಡುವಂತಹ ಅವಕಾಶಗಳಿರುವಂಥದ್ದು ಇವತ್ತು ನೋಡಿ. ಯಾರೆಲ್ಲ ವೃಷಭ ರಾಶಿಗಳಿದ್ದಾರೆ ಯಾವುದೋ ಒಂದು ಹೊಸದಾಗಿ ಹೂಡಿಕೆ ಮಾಡುವಂಥದ್ದು, ಈಗ ಇವಾಗ ಆಷಾಢ ಮಾಸ ಇರೋದ್ರಿಂದ ಮುಂದಿನ ಶ್ರಾವಣ ಮಾಸಗಳು ಬರುತ್ತೆ, ಶುಭ ದಿನಗಳಿರೋದ್ರಿಂದ ಇವಾಗಿಂದನೇ ಅದನ್ನ ಪ್ಲಾನಿಂಗ್ ಅಂತ ಏನು ಹೇಳ್ತಾರೆ, ಮುಂಜಾಗ್ರತೆ ಕ್ರಮವಾಗಿ ಏನಾದರೂ ಹೊಸದಾಗಿ ಪ್ರಾರಂಭ ಮಾಡಬೇಕು ಅಂತ ಇದ್ರೆ ವೃಷಭ ರಾಶಿಯವ್ರಿಗೆ ಒಳ್ಳೆ ದಿನಗಳಿರೋದ್ರಿಂದ ನೀವು ಇವಾಗ, ಯಾಕೆಂದರೆ ಗುರುಬಲ ಕೂಡ ಇರೋದ್ರಿಂದ ವೃಷಭ ರಾಶಿಯವರು ತುಂಬ ವಿಶೇಷವಾಗಿರುತ್ತೆ. ಏನಾದರೂ ಈ ವರ್ಷ ಹೊಸದಾಗಿ ಪ್ರಾರಂಭ ಮಾಡಬೇಕು ಅಂದ್ಕೊಳ್ತಿರೋರ್ಗೆ ಈ ದಿನ ಶುಭ ಆಗುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡಿ, ಚಿಂತನೆ ಮಾಡಿ, ನಿಮಗೆ ಒಳ್ಳೆ ಮಾರ್ಗ ಕೂಡ ಗೋಚರ ಆಗುವಂಥದ್ದು ಈ ದಿನ ವೃಷಭ ರಾಶಿಯವರಿಗೆ. ಇನ್ನು ಮಿಥುನ ರಾಶಿಯವರಿಗೆ ನೋಡಿದಾಗ ವ್ಯಾಪಾರದಲ್ಲಿ ಬಾಧಿಸುತ್ತಿರುವ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಇರಿ. ಯಾರೆಲ್ಲ ಮಿಥುನ ರಾಶಿಗಳಿದ್ದೀರಾ ನಿಮಗೂ ಶುಭ ದಿನ ಇವತ್ತು ಅನ್ಕೊಂಡ್ಬಿಡ್ಬೇಕು. ಯಾಕಂದ್ರೆ ಎಲ್ಲೋ ವ್ಯಾಪಾರ ವ್ಯವಹಾರ ಮಾಡ್ತಾ ಇರ್ತೀರಾ, ತುಂಬ ಸಮಸ್ಯೆಗಳು ಎದುರಿಸ್ತಾ ಇರ್ತೀರಾ. ಈಗ ಒಂದು ವ್ಯಾಪಾರ ಅಂದ್ರೆ ಸಮಸ್ಯೆ ಇದ್ದಿದ್ದೇನೆ, ಎಲ್ಲಾದರೂ ಆಗಲಿ ಯಾವುದೇ ಒಂದು ವಿಚಾರದಲ್ಲಿ ನೋಡ್ತಾ ಇದ್ರು ಕೂಡ ಆ ಸಮಸ್ಯೆಗಳು ಇದ್ದೇ ಇರುತ್ತೆ. ಸಣ್ಣ ಪುಟ್ಟ ಸಮಸ್ಯೆ ಇರುತ್ತೆ, ಕೆಲವೊಂದು ಆ ದೊಡ್ಡ ದೊಡ್ಡ ಸಮಸ್ಯೆಗಳು ಎದುರಿಸ್ತಾ ಇರ್ತೀರಾ, ಹಣದ ವಿಚಾರವಾಗಿ ಸಮಸ್ಯೆ ಎದುರಿಸ್ತಾ ಇರ್ತೀರಾ, ಅಥವಾ ಜಾಗದ ವಿಚಾರವಾಗಿ ಕೆಲವೊಂದು ವ್ಯಾಪಾರ ಕ್ಷೇತ್ರದ ಜಾಗದ ವಿಚಾರವಾಗಿ ಕೂಡ ಸಮಸ್ಯೆಗಳು ಎದುರಿಸ್ತಾ ಇರ್ತೀರಾ. ಆ ಸಮಸ್ಯೆಗಳನ್ನ ನಿವಾರಣೆ ಮಾಡ್ ನಿವಾರಣೆ ಮಾಡ್ಕೊಡ್ಲಿಕ್ಕೆ ಶುಭ ದಿನ ಅಂತ ಹೇಳ್ತಾ ಇದೆ ನೋಡಿ. ಯಾವ ಸಮಸ್ಯೆ ಇದ್ರೂ ಕೂಡ ಅದನ್ನು ಈ ದಿನ ನೀವು ಆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಯಶಸ್ವಿ ಆಗ್ತೀರಾ, ಅನುಕೂಲ ಆಗುವಂಥದ್ದು. ಇನ್ನು ಉದ್ಯೋಗದಲ್ಲಿ ಕೂಡ ಅಭಿವೃದ್ಧಿ ಹೆಚ್ಚು ಅಂತ ಹೇಳ್ತಾ ಇದೆ ನೋಡಿ. ಉದ್ಯೋಗದಲ್ಲಿ ಅಭಿವೃದ್ಧಿ ಒಳ್ಳೆ ಒಳ್ಳೆ ವಿಚಾರ ಇವತ್ತು. ಯಾಕಂದ್ರೆ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಕ್ಷೇತ್ರದಲ್ಲಿ ಅಭಿವೃದ್ಧಿಯ ಸಂಕೇತ ಇದೆ. ನಿಮ್ಮನ್ನು ಗುರುತಿಸುವಂಥದ್ದು ಅಥವಾ ನಿಮ್ಮ ಕೆಲಸದಲ್ಲಿ ಮೆಚ್ಚುಗೆ ಪಡ್ಕೊಳ್ಳುವಂಥದ್ದು, ಅಭಿವೃದ್ಧಿ ಆಗುವಂಥದ್ದು ಎಲ್ಲವೂ ಕೂಡ ಇರುತ್ತೆ ಮಿಥುನ ರಾಶಿಯವರಿಗೆ. ಅದರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಕೂಡ ಸೂಕ್ತ ಅಂತ ಹೇಳ್ತಾ ಇದೆ. ಯಾರೆಲ್ಲ ಮಿಥುನ ರಾಶಿಗಳಿದ್ರೆ ಗಮನದಲ್ಲಿ ಇಟ್ಕೊಳ್ಳಿ, ವ್ಯಾಪಾರ ಚೆನ್ನಾಗಾಗುತ್ತೆ, ಉದ್ಯೋಗದಲ್ಲಿ ಅಭಿವೃದ್ಧಿ ಇದೆ, ಆದರೆ ಆರೋಗ್ಯದ ಪಡೆ ಆರೋಗ್ಯದ ಕಡೆ ನೀವು ಕಾಳಜಿಯನ್ನು ವಹಿಸಬೇಕು ಅಂತ ಹೇಳ್ತಾ ಇದೆ. ವಿನಾಕಾರಣ ಯಾವುದೋ ಒಂದು ಈಗ ಕೆಲವರು ಸೋಮಾರಿತನ ಮಾಡಿಬಿಡ್ತಾರೆ, ಯಾವುದೋ ಏನೋ ಆರೋಗ್ಯ ಸಮಸ್ಯೆ ಆಗ್ತಾ ಇರುತ್ತೆ, ತಲೆ ಕೆಡಿಸ್ಕೊಳ್ತಾ ಇರಲ್ಲ. ಈ ರೀತಿ ಮಾಡಬಾರ್ದು ಅಂತ ಹೇಳ್ತಾರೆ. ಇವತ್ತು ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಯಶಸ್ವಿ ಆಗ್ತೀರಾ, ಹಾಗಾಗಿ ಅದ್ರ ಬಗ್ಗೆ ಕಾಳಜಿಯನ್ನು ವಹಿಸಿ ಅನುಕೂಲ ಆಗುವಂಥದ್ದು ಮಿಥುನ ರಾಶಿಯವರಿಗೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ನೋಡಿದಾಗ ವಾಹನ ಚಾಲನೆ ಮಾಡುವಾಗ ಎಚ್ಚರಿಕೆ ಇರಬೇಕು. ಯಾರೆಲ್ಲ ಕಟಕ ರಾಶಿಗಳು ಇದ್ರೆ ಗಮನದಲ್ಲಿ ಇಟ್ಕೊಳ್ಬೇಕು. ತುಂಬ ವಿಶೇಷವಾಗಿರುವಂಥ ಮಾಹಿತಿ ಇದು. ಯಾಕಂದರೆ ಇವತ್ತು ಏನಾದರೂ ವಾಹನದಲ್ಲಿ ಓಡಾಟ ಮಾಡುವಾಗಲಿ ಅಥವಾ ಎಲ್ಲಾದರೂ ನೀವೇ ಡ್ರೈವಿಂಗ್ ಮಾಡೋದಾಗಲಿ ಚಾಲವ ಚಲಾವಣೆ ಮಾಡೋದಾಗಲಿ ಈ ರೀತಿ ಮಾಡಿಕೊಳ್ಳುವಾಗ ತುಂಬ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾ ಇದೆ. ಯಾವುದೋ ಅಪಘಾತಗಳಾಗುವ ಮುನ್ಸೂಚನೆ ಇರಬಹುದು ಅಥವಾ ಏನೋ ತೊಂದರೆಗಳಾಗುವಂಥದ್ದು ಎಲ್ಲ ಕೂಡ ಇರುತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಇವತ್ತು ಕರ್ಕಾಟಕ ರಾಶಿಯವರು. ರಫ್ತುದಾರರಿಗೆ ಒತ್ತಡ ಹೆಚ್ಚಾಗುವಂಥದ್ದು ನೋಡಿ. ಅಲ್ಲಿ ಈ ವಾಹನಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು, ಕೆಲವು ರಫ್ತು ರಫ್ತುಗಳು ಮಾಡ್ತಾ ಇರ್ತೀರಾ, ಅಂಥವ್ರಿಗೂ ಕೂಡ ಒತ್ತಡ ಹೆಚ್ಚಾಗುತ್ತೆ ಅಂತ. ನಿಮ್ಮ ಕೆಲಸದಲ್ಲಿ ಒತ್ತಡ ಇರುತ್ತೆ, ಇದರ ಇನ್ನೂ ಹೆಚ್ಚಾಗುವಂಥದ್ದು ಕೂಡ ಇರುತ್ತೆ, ನೋಡ್ಕೊಳ್ಬೇಕು. ಇನ್ನು ವಿವಾದಗಳಲ್ಲಿರುವ ಆಸ್ತಿಗಳನ್ನು ಖರೀದಿ ಮಾಡಬಾರ್ದು. ನೋಡಿ, ಯಾರೆಲ್ಲ ಕಟಕ ರಾಶಿಗಳು ಇದರ ಗಮನದಲ್ಲಿ ಇಟ್ಕೊಳ್ಬೇಕು. ಇವತ್ತು ವಾಹನದಿಂದ ಅನಾನುಕೂಲ ಅಂತ ತೋರಿಸ್ತಾ ಇದೆ, ಆಸ್ತಿ ವಿಚಾರದಲ್ಲೂ ಕೂಡ ಅನಾನುಕೂಲ ಅಂತ ತೋರಿಸ್ತಾ ಇದೆ. ಯಾವುದೋ ವಿವಾದದಲ್ಲಿರುತ್ತೆ, ಲಿಟಿಗೇಷನ್ ಇರುವಂತಹ ಯಾವುದೋ ಜಮೀನೇನಾದ್ರು ತಗೊಳ್ಲಿಕ್ಕೆ ಅಥವಾ ಯಾರೋ ಸೈಟ್ ತಗೊಳ್ಲಿಕ್ಕೆ ಮನಸ್ಸು ಮಾಡಿದ್ರೆ ಅದು ಬೇಡ ಅಂತ ಹೇಳ್ತಾ ಇದೆ. ಜಾಗರೂಕರಾಗಿರಬೇಕು, ಹೆಚ್ಚಿನ ಜಾಗ್ರತೆ ವಹಿಸಬೇಕು. ಯಾರಿಗಾದ್ರೂ ಹಣ ಕೊಡುವಾಗ ಆಗಲಿ ಅಥವಾ ಭೂಮಿ ವಿಚಾರವಾಗಿ ಏನಾದರೂ ಮಾತುಕತೆ ಮಾಡ್ಬೋದು, ಇದೆಲ್ಲ ಆಗದಾಗ ಏನಾಗುತ್ತೆ, ನೀವು ವಿವಾದದಲ್ಲಿರುವಂತಹ ಲಿಟಿಗೇಷನ್ ಇರುವ ಯಾವುದೇ ಜಮೀನನ್ನಾಗಲಿ ಅಥವಾ ಸೈಟ್ಗಳನ್ನಾಗಲಿ ಭೂಮಿಗಳನ್ನಾಗಲಿ ಕೊಂಡುಕೊಳ್ಳುವಂತಹ ಮನಸ್ಸು ಮಾಡಬಾರ್ದು. ಇವತ್ತು ಅದರಿಂದ ತೊಂದರೆಗಳನ್ನು ಅನುಭವಿಸ್ತೀರ ಕಟಕ ರಾಶಿಯವರು.
ಇನ್ನು ಸಿಂಹರಾಶಿಯವರಿಗೆ ನೋಡಿದಾಗ ಸಾಧಿಸಬೇಕೆಂದಿರುವ ವೃತ್ತಿ ಗಮನಗಳತ್ತ ಕಣ್ಣು ಹಾಯಿಸಲಿದ್ದೀರಿ ಅಂತ ಹೇಳ್ತಾ ಇದೆ. ನೋಡಿ, ಒಳ್ಳೆ ದಿನ ಸಿಂಹರಾಶಿಯವರಿಗೆ. ನೀವೇನೋ ಒಂದು ಸಾಧನೆ ಮಾಡ್ಬೇಕು ಅನ್ಕೊಳ್ತಾ ಇರ್ತೀರಲ್ವಾ, ತುಂಬ ದಿವಸ ಕನಸು ಕಟ್ಕೊಂಡಿರ್ತೀರಾ. ಕೆಲವರು ಎಜುಕೇಷನಲ್ಲಿ ಮುಂದುವರಿಬೇಕು ಅನ್ಕೊಳ್ತಾ ಇರ್ತಾರೆ, ಅಥವಾ ಯಾರೋ ಒಬ್ಬರು ಬೇರೆ ಏನೋ ಬೇರೆ ಕೆಲಸ ಕಾರ್ಯಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀರಾ, ಅಥವಾ ವೈಯಕ್ತಿಕ ಜೀವನದ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀರಾ. ನೋಡಿ, ಅದು ಸಾಧನೆ ಮಾಡಲಿಕ್ಕೆ ಇವತ್ತು ಮಾರ್ಗ ಗೋಚರ ಆಗುವಂತಹ ಮುನ್ಸೂಚನೆ ಇದೆ. ಅದ್ರ ಬಗ್ಗೆ ನೀವು ಗಮನವನ್ನು ಕೊಡಬೇಕು. ಏನೆಲ್ಲ ಕೆಲಸಗಳು ಮಾಡ್ಕೊಳ್ಬೇಕು ಅಥವಾ ಅದಕ್ಕೆ ಏನೆಲ್ಲ ಮುಂಜಾಗ್ರತಾ ಕ್ರಮವಾಗಿ ನೀವು ತೆಗೆದುಕೊಳ್ಬೇಕು, ಅದ್ರ ಕಡೆ ನೀವು ಗಮನವನ್ನು ಕೊಡಿ, ಅನುಕೂಲ ಆಗುತ್ತೆ. ಇನ್ನು ಡಾಕ್ಟರ್ ಯಾರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ, ಈ ಟೀಕೆಗಳನ್ನು ಎದುರಿಸಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾರು ಸಿಂಹರಾಶಿಯವರು ಡಾಕ್ಟರ್ಸ್ ಇರ್ತೀರಾ, ಇವತ್ತು ಕೆಲವೊಂದು ವಿಚಾರದಲ್ಲಿ ಯಾರೋ ಬಂದು ಏನೋ ನಿಮಗೆ ಟೀಕೆಗಳು ಮಾಡುವಂಥದ್ದು ಅಥವಾ ಯಾವುದೋ ಒಂದು ತೊಂದರೆಗಳು ಮಾಡುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ಇದ್ದರೆ ತುಂಬ ಒಳ್ಳೆಯದಾಗುತ್ತೆ ಇದನ್ನ ಸಿಂಹರಾಶಿಯವರಿಗೆ. ಇನ್ನು ಕನ್ಯಾ ರಾಶಿಯವರಿಗೆ ನೋಡೋಣ. ಇದನ್ನ ವಿದ್ಯಾರ್ಥಿಗಳಿಗೆ ಅಧ್ಯಯನದಲ್ಲಿ ಆಸಕ್ತಿ ಹೆಚ್ಚಾಗುವಂಥದ್ದು. ಯಾರೆಲ್ಲ ಕನ್ಯಾ ರಾಶಿಗಳಿದ್ದರೆ ಇವತ್ತು ವಿದ್ಯಾಭ್ಯಾಸದಲ್ಲಿ ಮುಂದುವರಲಿಕ್ಕೆ ತುಂಬ ವಿಶೇಷವಾಗಿರುತ್ತೆ. ಆಸಕ್ತಿ ನಿಮಗೆ ಹೆಚ್ಚಾಗ್ಬಿಡುತ್ತೆ. ನೋಡಿ, ಇವಾಗ ಯಾವುದೋ ಒಂದು ಏನೋ ಎಕ್ಸಾಮ್ಸ್ ತಗೋಬೇಕು ಅನ್ಕೊಳ್ತಾ ಇರ್ತೀರಾ, ಅಥವಾ ಯಾವುದೋ ಒಂದು ಹೈಯರ್ ಎಜುಕೇಷನ್ಗೆ ಓದಬೇಕು ಅನ್ಕೊಳ್ತಾ ಇರ್ತೀರಾ, ನಿಮಗೆ ಮನಸ್ಸು ಬರುತ್ತೆ. ಇವತ್ತು ಅನುಕೂಲ ಇದೆ. ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶವನ್ನು ಕೂಡ ನಿರೀಕ್ಷಿಸಬಹುದು. ಯಾರೆಲ್ಲ ಕನ್ಯಾ ರಾಶಿಗಳಿದ್ದೀರಾ, ಒಳ್ಳೆಯ ವಿಚಾರ. ಒಂದು ವಿದ್ಯಾಭ್ಯಾಸದ ಕಡೆ ಗಮನವನ್ನು ಕೊಡಬೇಕು. ನಿಮ್ಮ ಜಾತಕ ಫಲದಲ್ಲಿ ಇದೆ ಇವತ್ತು. ಈಗ ಪರೀಕ್ಷೆಗಳಿಂದ ಉತ್ತಮ ಫಲಿತಾಂಶ ಬರುತ್ತೆ, ಇದರ ಜೊತೆ ನಿಮಗೆ ಆಸಕ್ತಿ ಕೂಡ ಹೆಚ್ಚಾಗುವಂಥದ್ದಿದೆ. ಹಾಗಾಗಿ ಏನಾದರೂ ನೀವು ಎಜುಕೇಷನಲ್ಲಿ ಮುಂದುವರಿಬೇಕು ಅನ್ಕೊಳ್ತಾ ಇದ್ದು, ಉನ್ನತ ಮಟ್ಟದ ಒಂದು ವಿದ್ಯಾಭ್ಯಾಸ ವಿದ್ಯಾ ವಿದ್ಯಾಭ್ಯಾಸ ಮಾಡಬೇಕು ಅನ್ಕೊಳ್ತಿರೋರ್ಗೆ, ವ್ಯಾಸಂಗ ಮಾಡಬೇಕು ಅನ್ಕೊಳ್ತಿರೋರ್ಗೆ ಶುಭ ದಿನ ಆಗುತ್ತೆ, ಒಳ್ಳೆ ಮಾರ್ಗ ಗೋಚರ ಆಗುತ್ತೆ. ಅದರ ಕಡೆ ಗಮನವನ್ನು ಕೊಡಿ, ಅನುಕೂಲವನ್ನು ಮಾಡ್ಕೊಳ್ಬೋದು ಈ ದಿನ ಕನ್ಯಾ ರಾಶಿಯವರು.
ವೀಕ್ಷಕರೇ, ಇನ್ನುಳಿದ ಆರು ರಾಶಿಗಳ ಶುಭ ಅಶುಭ ಮತ್ತು ಫಲಾಫಲಗಳನ್ನು ತಿಳಿದುಕೊಳ್ಳೋಣ ಸಣ್ಣದೊಂದು ವಿರಾಮದ ನಂತರ.
ಪ್ರಶಾಂತ್ ನೀಲ್ ಜೊತೆ ಕೈ ಜೋಡಿಸಿದ ಅಲ್ಲು ಅರ್ಜುನ್. ರಾವಣಂ ರಗಡ್ ಬನ್ನಿ ನೀಲ್ ಜೋಡಿ ಮಾಡುತ್ತಾ ಕಮಾಲ್. ಖಡಕ್ ಟೈಟಲ್, ಖಡಕ್ ಹೀರೋ, ಖಡಕ್ ಡೈರೆಕ್ಟರ್, ಖಡಕ್ ಸಿನಿಮಾ. ಈ ಸಿನಿಮಾಗಾಗಿ ಅಭಿಮಾನಿಗಳು ವೇಟಿಂಗ್. ಯಾವಾಗ ಶೂಟಿಂಗ್? ರಾ ರಾವಣಂ. ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ಬೆಳಿಗ್ಗೆ ಹತ್ತು ಇಪ್ಪತ್ತೇಳಕ್ಕೆ.
ವಿರಾಮದ ನಂತರ Bruhath Jatakam ವಿಶೇಷ ನೇರ ಪ್ರಸಾರ ಜ್ಯೋತಿಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಇನ್ನುಳಿದ ಆರು ರಾಶಿಗಳ ಶುಭ ಅಶುಭ ಫಲಗಳನ್ನು ಗುರುಗಳಿಂದ ತಿಳಿದುಕೊಳ್ಳೋಣ. ಹಾಗೆಯೇ ಧಾರ್ಮಿಕ ಚಿಂತನೆಯ ವಿಚಾರದತ್ತ ಕೂಡ ಗಮನ ಹರಿಸೋಣ. ಗುರುಗಳೇ, ಇನ್ನುಳಿದ ಆರು ರಾಶಿಗಳ ಫಲಾನುಫಲ ಹೇಗಿದೆ?
ನೋಡಿ, ಮುಂದಿನ ರಾಶಿ ತುಲಾರಾಶಿ. ದಿನ ತುಲಾರಾಶಿಯವರಿಗೆ ಇಲ್ಲಿನ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ ನೋಡೋಣ. ನೋಡಿ, ದಿನ ತುಲಾರಾಶಿಯವರು ಹಣದ ವಹಿವಾಟಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾ ಇದ್ದೆ. ನೋಡಿ, ನೋಡ್ಕೊಳ್ಬೇಕು. ತುಲಾರಾಶಿಯವರು ಏನಾದರೂ ಹಣದ ವಿಚಾರವಾಗಿ ವ್ಯವಹಾರಗಳನ್ನ ಇಟ್ಕೊಂಡಿದ್ರೆ, ವಹಿವಾಟುಗಳನ್ನ ಇಟ್ಕೊಂಡಿದ್ರೆ, ಯಾರಿಗೋ ಒಬ್ಬರಿಗೆ ಹಣ ಕೊಡೋದಿರುತ್ತೆ, ಅಥವಾ ಹಣ ಇಸ್ಕೊಳ್ಳುವಂಥದ್ದಿರುತ್ತೆ, ಅಥವಾ ಎಲ್ಲೋ ಒಂದು ಸಾಲವಾಗಿ ಹಣ ತೆಗೆದುಕೊಳ್ಳುವಂಥದ್ದಿರುತ್ತೆ. ಸಾಲ ಕೊಡೋದಾಗ್ಲಿ ಇಸ್ಕೊಳ್ಳೋದಾಗ್ಲಿ ಯಾವುದೇ ಒಂದು ವ್ಯವಹಾರಗಳನ್ನು ಮಾಡ್ಕೊಳ್ಳುವಾಗ ಕೆಲವೊಬ್ರು ಪತ್ರ ವ್ಯವಹಾರಗಳನ್ನು ಮಾಡ್ಕೊಳ್ತಾ ಇರ್ತೀರಾ, ಅಂಥವರು ತುಂಬ ಎಚ್ಚರಿಕೆಯಿಂದ ಇರಬೇಕು ಅಂತ ಇದೆ. ಇವತ್ತು ಏನೋ ಮೋಸ ಹೋಗುವ ಸಾಧ್ಯತೆನೋ, ಅಥವಾ ಯಾರೋ ನಿಮಗೆ ಮೋಸ ಮಾಡುವಂಥದ್ದು, ಅಥವಾ ಹಣದ ವಿಚಾರವಾಗಿ ತೊಂದರೆಗಳು ಅನುಭವಿಸುವಂಥದ್ದು, ಆರ್ಥಿಕ ಸಂಕಷ್ಟಗಳನ್ನು ಎದುರು ನೋಡ್ಲೆ ನೋಡಬೇಕಾಗುತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕು. ಹಣ ವ್ಯಯ ಆಗುತ್ತೆ ಅಂತ ಹೇಳ್ತಾ ಇದೆ. ಹಣ ಕಳೆದುಕೊಳ್ಳುವಂತಹ ನಿಮಗೆ ಮುನ್ಸೂಚನೆ ಕೂಡ ಇರೋದ್ರಿಂದ ಜಾತಕ ಬಲದಲ್ಲಿ ಇದೆ. ಇವತ್ತು ಹಣ ನಿಮ್ಮಿಂದ ತೊಂದರೆ ಆಗುತ್ತೆ, ಹಣ ವ್ಯಯ ಆಗುತ್ತೆ, ಹಣ ಕಳವಾಗುವಂಥದ್ದು ಇದೆಲ್ಲ ಕೂಡ ಇರೋದ್ರಿಂದ ಎಚ್ಚರಿಕೆಯಿಂದ ಇರಬೇಕು. ನೌಕರರಿಗೆ ಹಲವು ಅವಕಾಶಗಳು ಕೂಡ ಲಭ್ಯವಾಗುತ್ತೆ. ಆದರೆ ನೋಡಿ, ಹಣದ ವಿಚಾರವಾಗಿ ತೊಂದರೆ ಇರ್ಬೋದು, ಆದರೆ ಯಾರೆಲ್ಲ ಈ ಕೆಲಸ ಕಾರ್ಯಗಳು ಮಾಡ್ತಾ ಇರ್ತೀರಾ, ನೌಕರರು ಇರ್ತೀರಾ, ನಿಮಗೆ ಅವಕಾಶಗಳು ಹೆಚ್ಚಾಗುವಂಥದ್ದು, ಅಭಿವೃದ್ಧಿಯ ಸಂಕೇತ ಇದೆ. ಕೆಲವೊಬ್ಬರು ನೋಡಿ ತುಂಬ ಚೆನ್ನಾಗಿ ಕೆಲಸ ಕಾರ್ಯ ಮಾಡ್ತಾ ಇರ್ತಾರೆ, ಆದರೆ ಅವಕಾಶಗಳು ಇರಲ್ಲ ಅವ್ರಿಗೆ. ಅಂಥವ್ರಿಗೆ ಈ ದಿನದಿಂದ ಅವಕಾಶಗಳು ಬರುವಂತಹ ಮುನ್ಸೂಚನೆ ಕೂಡ ಇದೆ. ನಿಮಗೆ ಅನುಕೂಲಗಳು ಕೂಡ ಇದೆ. ಹಣದ ವಿಚಾರವಾಗಿ ಹೆಚ್ಚಿನ ಜಾಗ್ರತೆಯಿಂದ ಇರಿ, ಅನುಕೂಲಗಳಾಗುತ್ತೆ ತುಲಾರಾಶಿಯವರಿಗೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ನೋಡಿದಾಗ ನಿಮ್ಮ ಮೇಲಾಧಿಕಾರಿಗಳಿಂದ ಮೆಚ್ಚುಗೆ ಪಡಿತೀರಾ ಮತ್ತು ಆದಾಯವೂ ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ತಾ ಇದೆ. ನೋಡಿ, ಒಳ್ಳೆ ವಿಚಾರ ವೃಶ್ಚಿಕ ರಾಶಿಯವರಿಗೆ. ನಿಮ್ಮ ಮೇಲಾಧಿಕಾರಿಗಳಿಂದ ಇವತ್ತು ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ ಅಂತ. ಯಾಕಂದರೆ ತುಂಬ ನಿಯಮ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇರ್ತೀರಾ, ಎಷ್ಟೋ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತೀರಾ, ಹಾರ್ಡ್ ವರ್ಕ್ ಅಂತ ಹೇಳ್ತಾರೆ. ಆ ರೀತಿ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಿರೋರಿಗೆ ಯಾವಾಗ ತಮ್ಮ ಮೇಲಾಧಿಕಾರಿಗಳಿಂದ ಪ್ರಶಂಸೆ ಸಿಗುತ್ತೆ, ಇನ್ನು ಹುಮ್ಮಸ್ಸು ಹೆಚ್ಚಾಗುವಂಥದ್ದು, ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಇದೆ. ತುಂಬ ವಿಶೇಷವಾಗಿರುತ್ತೆ. ಅದ್ರ ಜೊತೆ ಆದಾಯವೂ ಕೂಡ ಹೆಚ್ಚಾಗುತ್ತೆ. ನೋಡಿ, ಯಾವಾಗ ನಮ್ಮ ಕೆಲಸ ಕಾರ್ಯ ಚೆನ್ನಾಗಿರುತ್ತೆ, ನಿಷ್ಠೆಯಿಂದ ಮಾಡ್ತಾ ಇರ್ತೀರಾ, ಅವಾಗ ಆದಾಯ ಕೂಡ ಹೆಚ್ಚಾಗೇ ಆಗುತ್ತೆ. ಅದು ಅದು ತಾನಾಗೇ ಆಗುತ್ತೆ. ನಮ್ಮ ಕೆಲಸ ಚೆನ್ನಾಗಿತ್ತು, ನಾವು ತುಂಬ ಕಷ್ಟಪಟ್ಟು ಕೆಲಸ ಕಾರ್ಯ ಮಾಡ್ತಾ ಇದ್ದೀವಿ ಅಂದ್ರೆ ಕೆಲವೊಬ್ಬರು ಇರ್ತಾರೆ, ಅವರು ಯಾರು ಅವ್ರಿಗೆ ಹೊಗಳ್ಳಿ ಅಥವಾ ಪ್ರಶಂಸೆ ಮಾಡಲಿ ಮಾಡ್ದಲೇ ಇರಲಿ ತಲೆ ಕೆಡಿಸ್ಕೊಳ್ತಾ ಇರಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ನೋಡಿ ಯಾವತ್ತಿದ್ರೂ ಕೂಡ ಆದಾಯದಲ್ಲಿ ಎಚ್ಚರಿಕೆಯನ್ನು ನೋಡೇ ನೋಡ್ತಾನೆ ಇರ್ತಾರೆ ಅವರು. ಇನ್ನು ಉತ್ತಮ ಸಾಧನೆಯ ಪರಿಣಾಮವೂ ಕೂಡ ನಿಮ್ಮ ವೃತ್ತಿ ಜೀವನದ ಮೇಲೆ ಪರಿಣಾ ಮೇಲೆ ಕಾಣುತ್ತದೆ, ಪರಿಣಾಮ ಬೀರುತ್ತೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ಯಾಕಂದ್ರೆ ನೋಡಿ, ಕಷ್ಟಪಟ್ಟು ನಾನು ಅವಾಗಲೇ ಹೇಳ್ತೀನಿ, ಕಷ್ಟಪಟ್ಟು ಯಾರು ಕೆಲಸ ಮಾಡ್ತಾರೆ ಅವರಿಗೆ ಅವ್ರ ಜೀವನ ಪೂರ್ತಿ ಉತ್ತಮ ಒಂದು ಉತ್ತಮವಾಗಿರುತ್ತೆ, ಅನುಕೂಲ ಆಗುತ್ತೆ, ಅದು ಅವರ ಪರಿಣಾಮ ಬೀಳುತ್ತೆ, ಅವರ ಜೀವನದ ಮೇಲೂ ಕೂಡ ಅದು ಪರಿಣಾಮ ಬೀರುವಂಥದ್ದು. ಈ ರೀತಿ ಇರುತ್ತೆ. ಇವತ್ತು ಒಳ್ಳೆಯ ದಿನ ವೃಶ್ಚಿಕ ರಾಶಿಯವರಿಗೆ. ಕೆಲಸ ಕಾರ್ಯಗಳ ಬಗ್ಗೆ ಯೋಚನೆ ಮಾಡಿ ಚಿಂತನೆ ಮಾಡ್ತಾ ನಿಮ್ಮ ಕೆಲಸ ನೀವು ಮಾಡ್ಕೊಳ್ತಾ ಹೋಗಿ. ಮುಂದಿನ ದಿನಗಳಲ್ಲಿ ಇನ್ನೂ ತುಂಬ ವಿಶೇಷವಾಗಿರೋ ಶುಭ ಅನುಕೂಲಗಳನ್ನು ಕೂಡ ನೀವು ಪಡ್ಕೊಳ್ಬೋದು ವೃಶ್ಚಿಕ ರಾಶಿಯವರು. ಇನ್ನು ಧನುರಾಶಿಯವರಿಗೆ ನೋಡಿದಾಗ ಯಾವುದೇ ತೀರ್ಮಾನ ತೆಗೆದುಕೊಳ್ಳುವ ಮೊದಲು ಎರಡು ಬಾರಿ ಯೋಚನೆ ಮಾಡಬೇಕು. ಇವತ್ತು ಧನುರಾಶಿಯವರು ಗಮನದಲ್ಲಿಟ್ಕೊಳ್ಳಿ, ಏನಾದರೂ ತೀರ್ಮಾನ ಮಾಡುವಾಗ ಅದು ವೈಯಕ್ತಿಕ ವಿಚಾರವಾಗಲಿ, ಕುಟುಂಬದವರ ನಿಮಿತ್ತ ಆಗಲಿ, ಅಥವಾ ನಿಮ್ಮ ವ್ಯಾಪಾರ ಉದ್ಯೋಗದ ನಿಮಿತ್ತ ಆಗಲಿ, ಏನಾದರೂ ನೀವು ಇವತ್ತು ಡಿಸೈಡ್ ಮಾಡೋದಾದರೆ ಯೋಚನೆ ಮಾಡಿ ನೀವು ಡಿಸೈಡ್ ಮಾಡಬೇಕಾಗುತ್ತೆ. ಯಾವುದೇ ಕೆಲಸ ಕಾರ್ಯಗಳನ್ನು ನೀವು ತೀರ್ಮಾನ ಮಾಡುವಾಗ ನೀವು ಸಡನ್ ಆಗಿ ಏನು ಕೆಲಸಗಳು ಮಾಡಬಾರ್ದು ಅಂತ ಹಿಂದೆ ಮುಂದೆ ಯೋಚನೆ ಮಾಡದೆ ಯಾವ ಕೆಲಸ ಕಾರ್ಯಗಳು ಕೂಡ ನೀವು ಈ ದಿನ ಕೈ ಹಾಕಬಾರ್ದು ಅಂತ ಹೇಳ್ತಾ ಇದೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿರಿ, ಎಚ್ಚರಿಕೆಯಿಂದ ಕೆಲಸ ಕಾರ್ಯಗಳು ಮಾಡ್ಕೊಳ್ಬೇಕು. ಮತ್ತು ತರಕಾರಿ, ಸಿಮೆಂಟ್, ಉಕ್ಕು ವ್ಯಾಪಾರಿಗಳಿಗೆ ಹೆಚ್ಚಿನ ಲಾಭ ಆಗುವ ಸಾಧ್ಯತೆಗಳಿದೆ ಅಂತ ಹೇಳ್ತಾ ಇದೆ. ಯಾರೆಲ್ಲ ಈ ಧನುರಾಶಿಯವರು ಈ ತರಕಾರಿಗಳನ್ನು ವ್ಯಾಪಾರ ಮಾಡ್ತಾ ಇರ್ತೀರಾ, ಸಿಮೆಂಟ್ ವ್ಯಾಪಾರಸ್ಥರಿರ್ತೀರಾ, ಅಥವಾ ಉಕ್ಕುಗಳನ್ನು ಕಬ್ಬಿಣಗಳನ್ನು ವ್ಯಾಪಾರ ಮಾಡ್ತಾ ಇರ್ತೀರಾ, ಇಂಥವ್ರಿಗೆ ಇವತ್ತು ಧನಲಾಭ ಆಗುವಂತಹ ನಿರೀಕ್ಷೆ ಮಾಡ್ಬೋದು. ಕೆಲವೊಬ್ರು ಹೇಳ್ತಾರೆ, ಗುರುಗಳ ದಿನ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಆದರೆ ಹಣ ನಾವು ಅಂದ್ಕೊಂಡ ರೀತಿಯಲ್ಲಿ ಬರ್ತಾ ಇಲ್ಲ, ಅಥವಾ ಏನೋ ತೊಂದರೆ ಆಗ್ತಾ ಇದೆ, ಅಥವಾ ಎಲ್ಲ ಸಾಲ ತಗೊಂಡು ಹೋಗ್ತಾ ಇರ್ತೀರಿ, ಈ ರೀತಿಯೆಲ್ಲ ಆಗ್ತಾ ಇರುತ್ತಲ್ವ. ಇವತ್ತು ಒಳ್ಳೆ ದಿನ ಇದೆ ನೋಡಿ, ನಿಮಗೆ ಅಭಿವೃದ್ಧಿ ಇದೆ, ಅನುಕೂಲ ಇದೆ, ಒಳ್ಳೆಯ ವಿಚಾರ ಇವತ್ತು ಧನುರಾಶಿಯವ್ರಿಗೆ. ಇನ್ನು ಮಕರ ರಾಶಿಯವರಿಗೆ ನೋಡಿದಾಗ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿದೆ. ಯಾರೆಲ್ಲ ಮಕರ ರಾಶಿಗಳಿದ್ದರೆ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಕಡೆ ಗಮನ ಕೊಡಿ, ನೀವು ಓದುವತ್ತ ಗಮನವನ್ನು ಕೊಡಬೇಕು. ಬೇರೆ ಎಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಕುಟುಂಬದಲ್ಲೇ ಆಗಲಿ, ಮನೆಯಲ್ಲೇ ಆಗಲಿ, ಅಥವಾ ಯಾವುದೇ ವಿಚಾರಗಳಲ್ಲಾಗಲಿ. ಯಾರೆಲ್ಲ ವಿದ್ಯಾರ್ಥಿಗಳು ಮಕರ ರಾಶಿಗಳಿದ್ದೀರಾ ನೋಡಿ, ವಿದ್ಯಾಭ್ಯಾಸದ ಬಗ್ಗೆ ನಿಮ್ಗೇನಾದರೂ ಮನಸ್ಸಲ್ಲಿತ್ತು, ಇಲ್ಲ ನಾನು ಈ ರೀತಿ ಏನೋ ಒಂದು ಓದಬೇಕು ಅಂದ್ಕೊಳ್ತಾ ಇರ್ತೀರಾ, ಅಥವಾ ಯಾವುದೋ ಒಂದು ಒಂದು ಈ ಎಜುಕೇಷನಲ್ಲಿ ಮುಂದೆ ಹೋಗ್ಬೇಕು ಅಂದ್ಕೊಳ್ತಾ ಇರ್ತೀರಾ, ಅಂಥವ್ರು ನೋಡಿ ಅದರ ಬಗ್ಗೆ ಚಿಂತನೆ ಮಾಡಬೇಕು ನೀವು ಈ ದಿನ. ಅದು ಒಳ್ಳೆ ಶುಭ ಕಾಮನೆ ಇರುವಂಥದ್ದು, ಅಂದರೆ ಆ ಶುಭ ಸೂಚನೆ ಇರುವಂಥದ್ದು, ನಿಮಗೆ ಒಳ್ಳೆಯ ಮಾರ್ಗ ಕೂಡ ಗೋಚರ ಆಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಯಶಸ್ವಿ ಆಗ್ತಾರೆ ಅಂತ ಹೇಳ್ತಾ ಇದ್ದೆ ನೋಡಿ. ಯಾರೆಲ್ಲ ಮಕರ ರಾಶಿಯವರು ಇವತ್ತೇನಾದರೂ ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ತಗೊಂಡ್ರೆ ನೀವು ಯಶಸ್ವಿ ಆಗ್ತೀರಾ ಅಂತ ಹೇಳ್ತಾ ಇದೆ ನೋಡಿ. ವಿದ್ಯಾಭ್ಯಾಸದಲ್ಲಿ ಅನುಕೂಲ ಇದೆ ಮಕರ ರಾಶಿಯವರು. ಯಾರೆಲ್ಲ ಇದ್ದೀರಾ ಬೇರೆ ಏನು ನೀವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ, ವಿದ್ಯಾಭ್ಯಾಸದ ಕಡೆ ಗಮನವನ್ನು ಕೊಡಿ. ಅದರಿಂದ ಮುಂದಿನ ದಿನಗಳಲ್ಲಿ ನೀವು ಅನುಕೂಲಗಳನ್ನು ಪಡೆದು ಪಡ್ಕೊಳ್ಬೋದು. ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಂದಲೂ ಕೂಡ ನೀವು ತುಂಬ ವಿಶೇಷ ಫಲ ಫಲಿತಾಂಶಗಳನ್ನು ಪಡ್ಕೊಳ್ಳಿಕ್ಕೆ ಯಶಸ್ವಿ ಆಗ್ತೀರಾ ಅಂತ ಹೇಳ್ತಾ ಇದೆ ಮಕರ ರಾಶಿಯವರಿಗೆ. ಇನ್ನು ಕುಂಭರಾಶಿಯವರಿಗೆ ನೋಡಿದಾಗ ಕಠಿಣ ಶ್ರಮಕ್ಕೆ ಸೂಕ್ತ ಪ್ರತಿಫಲ ಪಡೆಯಲಿದ್ದೀರಿ ಅಂತ ಹೇಳ್ತಾ ಇದೆ ಕುಂಭರಾಶಿಯವ್ರಿಗೂ ಕೂಡ. ಕುಂಭರಾಶಿಯವರು ಸಾಮಾನ್ಯವಾಗಿ ನಾವು ಹೇಳ್ತಾ ಇದ್ದು ರಾಶಿಯ ಸ್ವಭಾವ ನೋಡಿದಾಗ ಸ್ವಲ್ಪ ಕಠಿಣ ಪರಿಶ್ರಮದಿಂದ ಕೆಲಸ ಕಾರ್ಯ ಮಾಡ್ತಾ ಇರ್ತಾರೆ ಅಂತ. ಅಂಥವ್ರಿಗೆ ನೋಡಿ ಯಾರೆಲ್ಲ ಇರ್ತೀರಾ ಇವತ್ತು ನಿಮಗೆ ಅನುಕೂಲವಾದ ದಿನ, ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಕೂಡ ನೀವು ಈ ದಿನ ಅಪೇಕ್ಷೆ ಮಾಡ್ಬೋದು. ಇನ್ನು ಇಂಜಿನಿಯರಿಂಗ್ ಕ್ಷೇತ್ರದವರಿಗೆ ಹೆಚ್ಚಿನ ಲಾಭವಾಗಲಿದೆ. ಕುಂಭರಾಶಿಯವರು ಯಾರೆಲ್ಲ ಇಂಜಿನಿಯರ್ಸ್ ಮಾಡ್ತಾ ಇರ್ತೀರಾ ಅಂಥವ್ರಿಗೆ ನೋಡಿ ಇವತ್ತು ಲಾಭಾಂಶ ಹೆಚ್ಚಾಗುವಂಥದ್ದು. ನಿಮ್ಮ ಕಾರ್ಯದಲ್ಲಿ, ನಿಮ್ಮ ಕೆಲಸ ಕಾರ್ಯದಲ್ಲಿ ನೀವು ಯಶಸ್ವಿ ಆಗ್ತೀರಾ, ಅದರಿಂದ ಅನುಕೂಲ ಆಗುತ್ತೆ. ಧನಾಗಮನದ ನಿರೀಕ್ಷೆ ಕೊಡಿ ದಿನ ಮಾಡ್ಬೋದಾಗಿದೆ ಕುಂಭರಾಶಿಯವರು. ಇನ್ನು ಕಡೆಯ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ನೋಡಿದಾಗ ಇವತ್ತು ಈ ದಿನ ನಿಮ್ಮ ಆರೋಗ್ಯದ ಬಗ್ಗೆ ಸೂಕ್ತ ಗಮನ ನೀಡಬೇಕಾಗುತ್ತೆ. ಯಾರೆಲ್ಲ ಮೀನರಾಶಿಗಳಿದ್ದರೆ ಆರೋಗ್ಯದ ಕಡೆ ಗಮನ ಕೊಡಬೇಕು ಅಂತ ಹೇಳ್ತಾ ಇದ್ದೀನಿ ನೋಡಿ. ಯಾವುದೋ ಒಂದು ಆರೋಗ್ಯ ಸಮಸ್ಯೆ ಅದು ಹಿಂದಿನಿಂದ ಆಗಿರ್ಬೋದು, ಯಾಕಂದರೆ ಮೀನರಾಶಿಯಲ್ಲಿ ಶನಿ ಇರೋದ್ರಿಂದ ಇವಾಗ ಕೆಲವೊಂದು ಆರೋಗ್ಯ ಸಮಸ್ಯೆಯನ್ನು ಅದು ನೀವು ಅನುಭವಿಸ್ಲೇಬೇಕಾಗುತ್ತೆ, ಜಾಗೃತರಾಗಿರಬೇಕು. ಯಾಕಂದರೆ ಎಲ್ಲರಿಗೂ ಗೊತ್ತು ಈಗ ಮೀನರಾಶಿಯವರಿಗೆ ಶನಿಯ ಸಾಡೆಸಾತಿ ಇರೋದ್ರಿಂದ, ಪ್ರಾರಂಭ ಆಗಿರುವಂಥದ್ರಿಂದ, ಹಾಗಾಗಿ ಆ ಜನ್ಮದಲ್ಲೇ ಶನಿ ಇರೋದ್ರಿಂದ ನೀವು ತುಂಬ ಎಚ್ಚರಿಕೆಯಿಂದ ಇರಬೇಕು. ಆರೋಗ್ಯದಲ್ಲಿ ಏರುಪೇರು ಉಂಟಾಗುವಂಥದ್ದು, ಅಪಘಾತಗಳಾಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಹೆಚ್ಚಿನದಾಗಿ ನೀವು ಆರೋಗ್ಯದ ಕಡೆ ಗಮನವನ್ನು ಕೊಡಬೇಕಾಗುತ್ತೆ. ಇನ್ನು ಕುಟುಂಬದೊಳಗಿನ ಭಿನ್ನಾಭಿಪ್ರಾಯಗಳು ಮತ್ತು ವಿವಾದಗಳನ್ನು ತಪ್ಪಿಸಬೇಕು ಅಂತ ಹೇಳ್ತಾ ಇದೆ. ನೋಡಿ, ಯಾರೆಲ್ಲ ಮೀನರಾಶಿಗಳಿದ್ದಾರೆ ಗಮನದಲ್ಲಿ ಇಟ್ಕೊಳ್ಬೇಕು. ಇವತ್ತು ಕುಟುಂಬದಲ್ಲಿ ಏನೋ ಭಿನ್ನಾಭಿಪ್ರಾಯ ಆಗ್ತಾ ಇರುತ್ತೆ, ಏನೋ ವಾದ ವಿವಾದಗಳಾಗ್ತಾ ಇರುತ್ತೆ. ಒಂದು ಕುಟುಂಬ ಅಂತ ಬಂದಾಗ ನೋಡಿ, ಕೆಲವೊಂದು ದಿನಗಳಲ್ಲಿ ಕೆಲವೊಂದು ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯಗಳಿದ್ದೇ ಇರುತ್ತೆ ಅಥವಾ ಏನೋ ಒಂದು ತೊಂದರೆಗಳಿರುತ್ತೆ. ಅದೆಲ್ಲವನ್ನು ಕೂಡ ನಿವಾರಣೆ ಮಾಡಲಿಕ್ಕೆ ಶುಭ ದಿನ ಇವತ್ತು. ಕುಟುಂಬದವರ ಒಡಗಿನ ಒಡನಾಟದ ಬಗ್ಗೆ ಆಗಲಿ, ಅವರ ಒಂದು ಜೊತೆಯಲ್ಲಿ ಮಾತುಕತೆ ಮಾಡ್ಕೊಳ್ಳುವಂಥದ್ದಾಗಲಿ ಮಾಡಿಕೊಂಡಾಗ ಕೋಪ ಮುಖ ಕಡಿಮೆ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದೆ. ಇದರಿಂದ ನಿಮಗೆ ಶುಭವಾಗುತ್ತೆ ಮೀನರಾಶಿಯವರಿಗೆ.
ಗುರುಗಳೇ, ಕರೆ ಸಿದ್ಧವಾಗಿದೆ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನಿರ್ಮಲಾ ಅಂತ.
ನಿರ್ಮಲಾ, ಎಲ್ಲಿಂದ ಕರೆ ಮಾಡ್ತಿದ್ದೀರಮ್ಮ?
ನಾವು ಮಾರ್ಸಂದ್ರ ಅಂತ ಅಲ್ಲಿಂದ ಮಾತು.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು.
ಆ ಹುಟ್ಟಿದ ದಿನಾಂಕವನ್ನು ತಿಳಿಸಿಮಾ.
ಫೆಬ್ರವರಿ ಎಂಟು ಎರಡು ಸಾವಿರದ ನಾಲ್ಕು,
ಫೆಬ್ರವರಿ ಎಂಟು ಎರಡ್ ಸಾವಿರದ ನಾಲ್ಕು,
ರಾತ್ರಿ ಎರಡು ಗಂಟೆ ಮೇಲೆ.
ರಾತ್ರಿ ಎರಡು ಗಂಟೆ. ಓಕೆ, ಹುಟ್ಟಿದ ಸ್ಥಳ ಗೊತ್ತಿದೆಯಾ?
ಹಾಂ, ಮಾರ್ಸಂದ್ರ, ಬೆಂಗಳೂರ.
ಬೆಂಗಳೂರು ಮಾಸಂದ್ರ. ಆಯ್ತು, ಗುರುಗಳಿದ್ದಾರೆ, ಮಾತನಾಡಿ.
ಹಲೋ,
ಹಾಂ, ನಮಸ್ತೆ ಅಮ್ಮ. ಮಧ್ಯರಾತ್ರಿ ಹುಟ್ಟಿರುವಂಥದ್ದಾ?
ನಮಸ್ತೆ. ಹಾಂ,
ಓಕೆ, ಬೆಳಗ್ಗೆ ಆದರೆ ಸೋಮವಾರನಮ್ಮ?
ಭಾನುವಾರ.
ಹಾಂ, ಓಕೆ. ಏನು ಕೇಳಬೇಕಿತ್ತು? ಧನಿಷ್ಠ ನಕ್ಷತ್ರ, ಕುಂಭರಾಶಿ. ಏನು ಕೇಳಬೇಕಿತ್ತಮ್ಮ?
ಗುರುಗಳೇ, ಅವನದು ಬಿ ಸಿ ಎ ಮುಗ್ದೈತೆ.
ಹಾಂ
ಅವನು ಮುಂದಕ್ಕೆ ಓದಿದ್ರೆ ಚೆನ್ನಾಗಿರ್ತೈತಾ ಇಲ್ವಾ ಅಂತ ಕೇಳಬೇಕು. ಮತ್ತು ಅಪ್ಪ ಮಗನಿಗೆ ಯಾವಾಗಲೂ ಜಗಳ, ಮಾತಾಡಲ್ಲ ಇವಾಗ.
ಹಾಂ ಎಜುಕೇಷನ್ ಚೆನ್ನಾಗಿದೆ, ಅವರು ಮುಂದಕ್ಕೆ ಎಜುಕೇಷನ್ ಮಾಡ್ಕೊಳ್ಳಿ ಆಯ್ತಾ.
ಹಾಂ.
ನೋಡಿ, ಅವರು ಕುಜ ದಶೆಯಲ್ಲಿ ಹುಟ್ಟಿರೋದ್ರಿಂದ ಕೆಲವೊಂದು ನೋಡಿ, ಈಗ ತಂದೆ ಮತ್ತೆ ನಾವು ಆ ಒಂದು ಏನು ಒಂದು ಪುತ್ರ ಸಂಬಂಧ ಅಂತ ಹೇಳ್ತೀವಿ. ನಾವು ರವಿ ನೋಡ್ತೀವಿ, ನಾವು ಹಾಗೆ ಸೂರ್ಯನನ್ನ. ರವಿ ಏನಾಗುತ್ತೆ, ಆ ಒಂದು ಸ್ವಕ್ಷೇತ್ರದಲ್ಲಿ ತುಂಬ ಬಲನಾಗಿದೆ ನೋಡಿ, ತಂದೆಯಿಂದ ತುಂಬ ಅವ್ರಿಗೆ ಅನುಕೂಲಗಳಿದೆ. ಆದರೆ ಏನಾಗುತ್ತೆ, ಈ ನೀಚ ಗ್ರಹಗಳ ದೃಷ್ಟಿಯಿಂದ ಅವರಿಂದ ಅವರಿಬ್ಬರನ್ನ ಸ್ವಲ್ಪ ಮನಸ್ತಾಪಗಳಾಗುವಂಥದ್ದೆಲ್ಲ ಇರುತ್ತೆ. ಆದರೆ ಇವೆಲ್ಲವೂ ಏನು ದೊಡ್ಡ ವಿಚಾರ ಅಲ್ಲಮ್ಮ, ಒಂದು ಎರಡು ಒಂದು ಸ್ವಲ್ಪ ದಿನದಲ್ಲಿ ಎಲ್ಲವೂ ಕೂಡ ನಿಮಗೆ ಅನುಕೂಲ ಆಗುತ್ತೆ. ಆದರೆ ಅವ್ರು ರಾಹು ಬೃಹಸ್ಪತಿ ಸಂಧಿ ಶಾಂತಿಯನ್ನು ಮಾಡ್ಕೊಳ್ಬೇಕಾಗತ್ತೆ ಈಗ. ಯಾಕಂದರೆ ನೋಡಿ, ನಾವು ಒಂದು ಜಾತಕವನ್ನು ನೋಡಿದಾಗ ನಾವು ಒಂದು ದಶಾಭುಕ್ತಿಗಳು ನೋಡ್ತಾ ಇರ್ತೀವಿ. ಈಗ ರಾಹು ದಶೆಯಲ್ಲಿ ನಡೀತಿರೋದ್ರಿಂದ ರಾಹು ಬೃಹಸ್ಪತಿ ಸಂಧಿಶಾಂತಿಯನ್ನು ಮಾಡಿಕೊಂಡಾಗ ನೀವು ಮಗಳಿಗೆ ಒಂದು ವಿದ್ಯಾಭ್ಯಾಸದಲ್ಲೇ ಆಗಲಿ ಅಥವಾ ಒಂದು ಕುಟುಂಬದ ನಿಮಿತ್ತ ಎಲ್ಲವೂ ಕೂಡ ಅನುಕೂಲ ಆಗುತ್ತೆ. ನಿಮಗೆಲ್ಲಾದರೂ ನಿಮ್ಮ ಅಕ್ಕಪಕ್ಕದಲ್ಲಿ ಏನಾದರೂ ದೇವಸ್ಥಾನಗಳಿತ್ತು ಅಥವಾ ಯಾರಾದರೂ ನಿಮಗೆ ಪುರೋಹಿತರಾಗಲಿ ಅಥವಾ ಜ್ಯೋತಿಷಿಗಳಿಗೆ ಗೊತ್ತಿದ್ದರೆ ಅಲ್ಲಿ ಹೋಗಿ ಒಂದ್ಸರಿ ನಿಮ್ಮ ಜಾತಕವನ್ನು ತೋರಿಸಿ ಮಗುದು, ಅವ್ರಿಗೆ ಹೇಳ್ತಾರೆ ನಿಮಗೆ. ಯಾಕಂದರೆ ರಾಹು ಬೃಹಸ್ಪತಿ ಸಂಧಿಶಾಂತಿಯನ್ನು ಅವಶ್ಯಕವಾಗಿ ಮಾಡಿಸ್ಕೊಳ್ಬೇಕು ವಿದ್ಯಾಭ್ಯಾಸದಲ್ಲಿ. ಯಾಕಂದರೆ ನೋಡಿ, ಬೃಹಸ್ಪತಿ ಅಂದರೆ ಗುರುಗ್ರಹ, ಗುರು ಅಂದರೆ ನಾವು ವಿದ್ಯೆಗೆ ನೋಡ್ತಾ ಇರ್ತೀವಲ್ಲ. ಹಾಗಾಗಿ ಈಗ ಮುಂದಿನ ದಿನಗಳಲ್ಲಿ ಮಗನಿಗೆ ಗುರುಬಲ ಬರೋದ್ರಿಂದ, ಅಂದರೆ ಗುರು ಆ ಒಂದು ದಶೆ ಪ್ರಾರಂಭ ಆಗಿರೋ ಆಗೋದ್ರಿಂದ ಇವಾಗ ನೀವು ಆ ಮಗನಿಗೆ ನೀವು ರಾಹು ಬೃಹಸ್ಪತಿ ಸಂಧಿಶಾಂತಿ ಮಾಡ್ಕೊಂಡಾಗ, ಯಾಕಂದರೆ ರಾಹು ಗ್ರಹ ನಾವು ನೀಚ ಗ್ರಹ ಅಂತ ಎಲ್ಲರಿಗೂ ಕೂಡ ಗೊತ್ತಿರೋಂಥ ವಿಚಾರ. ಹಾಗಾಗಿ ರಾಹು ಬೃಹಸ್ಪತಿ ಸಂಧಿಶಾಂತಿ ಮಾಡ್ಕೊಂಡಾಗ ಎಲ್ಲ ವಿಚಾರದಿಂದ ಕೂಡ ನಿಮಗೆ ಮಗನಿಗೆ ಮುಕ್ತಿ ಸಿಗುತ್ತೆ, ಮತ್ತೆ ಮುಂದಿನ ದಿನಗಳಲ್ಲಿ ಅನುಕೂಲಗಳು ಕೂಡ ಆಗುತ್ತಮ್ಮ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೆ ಸಂಪೂರ್ಣ ಮಾಹಿತಿ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಗುರುಗಳ ನಂಬರ್ಗೆ ಕರೆ ಮಾಡಿ ಒಂದು ಅಪಾಯಿಂಟ್ಮೆಂಟನ್ನು ಫಿಕ್ಸ್ ಮಾಡಿಕೊಂಡು ಅವರ ಕಚೇರಿಯಲ್ಲಿ ನೇರವಾಗಿ ಭೇಟಿ ಮಾಡಿ ಸಂಪೂರ್ಣ ಪರಿಹಾರಗಳನ್ನು ಪಡಿಬಹುದು.
ಇನ್ನುಳಿದಂತೆ ಇಂದಿನ ಧಾರ್ಮಿಕ ಚಿಂತನೆಯ ವಿಚಾರ. ಧಾರ್ಮಿಕ ಚಿಂತನೆಯ ವಿಚಾರದಲ್ಲಿ ನವಗ್ರಹಗಳ ಸರಣಿಯಲ್ಲಿ ಇಂದು ಬುಧ ಗ್ರಹದ ಬಗ್ಗೆ ಗುರುಗಳು ಸಮಗ್ರ ಮಾಹಿತಿಯನ್ನ ನೀಡಲಿದ್ದಾರೆ. ಗುರುಗಳೇ
ನೋಡಿ, ಇವತ್ತು ಒಳ್ಳೆ ಒಂದು ವಿಚಾರ ಹೇಳ್ತೀನಿ ನಿಮ್ಗೆ. ಯಾಕಂದರೆ ಬುಧಗ್ರಹ ಅಂತ ಬುದ್ಧಿಕಾರಕ ಅಂತ ಹೇಳ್ತೀವಿ ನಾವು. ನೋಡಿ, ಮಕ್ಕಳಲ್ಲಿ ಒಂದು ಬುದ್ಧಿಶಕ್ತಿ ಹೆಚ್ಚಾಗಬೇಕು ಅಂತಂದರೆ ಬುಧಗ್ರಹ ಜಾತಕದಲ್ಲಿ ತುಂಬ ಬಲಿಷ್ಠನಾಗಿರಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಯಾಕಂದರೆ ನೋಡಿ, ಈಗಿನ ಕಾಲಮಾನದಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಕಡೆ ತುಂಬ ಗಮನ ಕೊಡ್ತಾ ಇದ್ದಾರೆ ಅವರ ತಂದೆ ತಾಯಿಗಳು. ಯಾಕಂದರೆ ಈಗ ಎಜುಕೇಷನ್ ಅನ್ನುವಂಥದ್ದು ತುಂಬ ವಿಶೇಷವಾಗಿರುವಂತಹ ವಿಚಾರ. ಯಾರೇ ಆಗಲಿ, ಈಗ ಕೆಲವೊಬ್ಬರು ತಂದೆ ತಾಯಿಗಳು ಅವ್ರು ಏನು ಮಾಡ್ಲಿಕ್ಕಾಗಿರಲ್ಲ, ಅದನ್ನು ಮಕ್ಕಳಲ್ಲಿ ನೋಡ್ತಾ ಇರ್ತಾರೆ, ತುಂಬ ಚೆನ್ನಾಗಿ ಓದಬೇಕು ನನ್ನ ಮಗು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಬುಧಗ್ರಹ ಜಾತಕದಲ್ಲಿ ಏನಾದರೂ ನೀಚ ಸ್ಥಾನದಲ್ಲಿ ಬಂದ್ಬಿಟ್ಟ ಅಂತಂದರೆ ಬುದ್ಧಿಶಕ್ತಿಯಲ್ಲಿ ಅವರು ಬುದ್ಧಿ ಬುದ್ಧಿ ಭ್ರಮಣೆ ಆಗುವಂಥದ್ದು ಅಥವಾ ಬುದ್ಧಿಶಕ್ತಿಯಲ್ಲಿ ಕುಂಠಿತ ಆಗುವಂಥದ್ದು ಇದೆಲ್ಲ ಕೂಡ ಆಗ್ತಾ ಇರುತ್ತೆ. ಹಾಗಾಗಿನೇ ನೋಡಿ, ಈಗ ಬುಧನ ನಾವು ಹಸಿರು ಬಣ್ಣಕ್ಕೆ ನೋಡ್ತೀವಿ. ಏನಾದರೂ ಬುಧಗ್ರಹ ಜಾತಕದಲ್ಲಿ ಕೆಟ್ಟಿದ್ರೆ ಈ ಹಸಿರು ಹಸಿರು ಬಣ್ಣದ ಬಟ್ಟೆಯನ್ನು ದಾನ ಮಾಡಿ ಅಂತ ಹೇಳ್ತಾ ಇರ್ತೀವಿ. ಹಾಗಾಗಿ ಆ ಮಗು ಮಲಕ ಅಂದರೆ ಮಲಗುವಂತಹ ಕೋಣೆಯಲ್ಲಿ ಯಾರೆಲ್ಲ ಈಗ ಚಿಕ್ಕ ಮಕ್ಕಳು ಓದ್ತಾ ಇರ್ತಾರೆ, ಅವರು ಮಲಗುವಂಥ ಕೋಣೆಯಲ್ಲಿ ಆದಷ್ಟು ಈ ಹಸಿರು ಇರುವಂಥದ್ದು ನೋಡ್ಕೊಳ್ಬೇಕಾಗುತ್ತೆ. ಗ್ರೀನ್ರಿ ಅಂದರೆ ಹಸಿರು ಬಣ್ಣದ ಒಂದು ಬಣ್ಣ ಹೊಡಿಸುವಂಥದ್ದು ಅಥವಾ ಹಸಿರಿಗೆ ಸಂಬಂಧಪಟ್ಟಂಥ ಪದಾರ್ಥಗಳನ್ನು ಅಲ್ಲಿ ಇಡುವಂಥದ್ದು ಎಲ್ಲ ಮಾಡ್ಕೊಳ್ಬೇಕು. ಇದ್ರ ಜೊತೆ ನಾವು ಹೆಸರು ಕಾಳನ್ನು ನೋಡ್ತೀವಿ ನಾವು. ನೋಡಿ, ಹಸಿ ಹೆಸರು ಕಾಳು ಕೂಡ ಹಸಿರು ಬಣ್ಣದಲ್ಲಿರುತ್ತೆ. ಅವರಿಗೆ ಪ್ರತಿ ಅಂದರೆ ಒಂದು ವಾರಕ್ಕೊಮ್ಮೆ ಆದರೂ ಹೆಸರು ಕಾಳನ್ನು ನೆನೆಸಿ ಅದನ್ನು ಮೊಳಕೆ ಮಾಡಿ ಅದನ್ನು ತಿನ್ನಿಸೋದ್ರಿಂದ ಬುದ್ಧಿಶಕ್ತಿಯಲ್ಲಿ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗಾಗಿ ಯಾರಿಗೆಲ್ಲ ಮಕ್ಕಳಲ್ಲಿ ವಿದ್ಯೆ ಆಸಕ್ತಿ ಕುಂಠಿತ ಆಗಿರುತ್ತೆ ಅಂಥವರು ಮತ್ತೆ ಜಾತಕ ರೀತಿಯ ಬುಧಗ್ರಹ ಏನಾದರೂ ಕೆಟ್ಟೋಗಿದ್ರೆ ಈ ರೀತಿ ಮಾಡ್ಕೊಳ್ಬೇಕು. ಮತ್ತೆ ಈ ಹೆಸರು ಕಾಳನ್ನು ಮತ್ತೆ ಹಸಿರು ಬಣ್ಣದ ಬಟ್ಟೆಯನ್ನು ದಾನ ಮಾಡೋದ್ರಿಂದ ಬುಧಗ್ರಹ ಬಲವಾಗ್ತಾನೆ ಅಂತ ಹೇಳುತ್ತೆ. ಜಾತಕ ರೀತಿ ಏನಾದರೂ ನಿಮ್ಗೆ ಹೇಳ್ತಾರೆ ಕೆಲವರು, ಏನಾದರೂ ಬುಧಗ್ರಹ ನೀಚ ಸ್ಥಾನದಲ್ಲಿ ಬಂದಿದ್ದಾನೆ, ಸ್ವಲ್ಪ ಏನಾದರೂ ಈ ಥರ ದಾನ ಮಾಡಿ ಅಂತ ಹೇಳಿದಾಗ ನೀವು ಹಸಿರು ಬಣ್ಣದ ಬಟ್ಟೆಯನ್ನು ದಾನ ಮಾಡುವಂಥದ್ದು ಅಥವಾ ಈ ಹೆಸರು ಕಾಳನ್ನು ದಾನ ಮಾಡಿದಾಗ ಅನುಕೂಲಗಳಾಗುತ್ತೆ. ಇನ್ನು ಒಂದು ವಿಚಾರ ಅಂತ ಬಂದಾಗ ಪ್ರಸಾದ ರೂಪವಾಗಿ ದೇವಸ್ಥಾನಗಳಲ್ಲಿ ಕೊಟ್ಟಾಗ ತುಂಬ ಫಲ ಸಿಗುತ್ತೆ, ಒಂದು ಬುದ್ಧಿಶಕ್ತಿಯಲ್ಲಿ ಕೂಡ ಹೆಚ್ಚಾಗುವಂಥದ್ದನ್ನು ನೋಡ್ಬೋದು.
ವೀಕ್ಷಕರೇ, ಈ ದಿನ ಪಂಚಾಂಗದ ವಿಚಾರಗಳನ್ನು, ದ್ವಾದಶ ರಾಶಿಗಳ ಫಲಾನುಫಲಗಳನ್ನು, ಜೊತೆಗೆ ಧಾರ್ಮಿಕ ಚಿಂತನೆಯ ವಿಚಾರದಲ್ಲಿ ಬುಧ ಗ್ರಹದ ಕುರಿತಾಗಿ ಗುರುಗಳು ಸಮಗ್ರ ಮಾಹಿತಿಯನ್ನ ನೀಡಿದ್ದಾರೆ. ನೀವು ಕೂಡ ಗುರುಗಳಿಗೆ ನೇರವಾಗಿ ಕರೆ ಮಾಡಬಹುದು, ಅಪಾಯಿಂಟ್ಮೆಂಟನ್ನು ಫಿಕ್ಸ್ ಮಾಡಿಕೊಂಡು ಅವರ ಕಚೇರಿಯಲ್ಲಿ ಭೇಟಿಯಾಗಬಹುದು. ವಾಸ್ತು ಸಲಹೆಗಳಿಗಾಗಿ, ಶುಭ ಮುಹೂರ್ತಗಳಿಗಾಗಿ ಹಾಗೂ ಶುಭ ಕೈಂಕರ್ಯಗಳಿಗಾಗಿ ಗುರೂಜಿಯವರು ಕಚೇರಿಯಲ್ಲಿ ಲಭ್ಯವಿರ್ತಾರೆ. ಗುರುಗಳೇ, ಈ ಎಲ್ಲ ಸಮಗ್ರ ಮಾಹಿತಿಯನ್ನು ಇಂದು ನಮ್ಮ ವೀಕ್ಷಕರಿಗಾಗಿ ತಿಳಿಸಿಕೊಟ್ಟಿದ್ದೀರಿ, ಧನ್ಯವಾದಗಳು.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.
ವೀಕ್ಷಕರೇ, ಮತ್ತೊಂದು ಸಂಚಿಕೆಯಲ್ಲಿ ವಿಶೇಷ ನೇರ ಪ್ರಸಾರ ಜ್ಯೋತಿಷ ಕಾರ್ಯಕ್ರಮ ಬೃಹತ್ ಜಾತಕಂದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.